ಕನ್ನಡ ಸೇನೆ ನಗರ ಆಟೋ ಘಟಕದ ವತಿಯಿಂದ ಡಿಸಿ, ಎಸ್ಪಿ, ಆರ್ಟಿಒ ಅಧಿಕಾರಿಗಳಿಗೆ ಮನವಿ. ಹೆಚ್ಎಸ್ಆರ್‌ಪಿ ನಂಬರ್ ಪ್ಲೇಟ್ ಅನ್ನು ಅಳವಡಿಸಲು ಕಾಲಾವಕಾಶ ನೀಡುವಂತೆ ಒತ್ತಾಯಿಸಿ ಕನ್ನಡ ಸೇನೆ ನಗರ ಆಟೋ ಚಾಲಕರು ಮತ್ತು ಮಾಲೀಕರ ಸಂಘದ ವತಿಯಿಂದ ಜಿಲ್ಲಾಧಿಕಾರಿ, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ, ಆರ್ಟಿಒ ಅಧಿಕಾರಿಗಳಿಗೆ ಮನವಿ ಸಲ್ಲಿಸಲಾಯಿತು. ಕನ್ನಡ ಸೇನೆ ನಗರ ಆಟೋ ಘಟಕದ ಅಧ್ಯಕ್ಷರಾದ ಜಯಪ್ರಕಾಶ್ ಅವರು ಮಾತನಾಡಿ, ಹೆಚ್ಎಸ್ಆರ್‌ಪಿ ನಂಬರ್ ಪ್ಲೇಟ್ ಅನ್ನು ಅಳವಡಿಸಲು ಕಾಲಾವಕಾಶ ನೀಡುವಂತೆ ಒತ್ತಾಯಿಸಿದ್ದಾರೆ.
ಕನ್ನಡ ಸೇನೆ ಆಟೋ ಸಂಘದಿಂದ ನಂಬರ್ ಪ್ಲೇಟನ್ನು ಚೇಂಜ್ ಮಾಡಲು ಸರ್ಕಾರ ತಿಳಿಸಿದೆ. ಹಾಗಾಗಿ ನಮಗೆ ಕಾಲಾವಕಾಶ ಕೇಳಿ ಡಿಸಿ ಆಫೀಸಿಗೂ ಹಾಗೂ ಎಸ್ಪಿ ಆಫೀಸವರಿಗೆ ಮೆಮೊವನ್ನು ಕೊಟ್ಟಿದ್ದೇವೆ. ಮತ್ತೆ ಇವಾಗ ಆರ್ಟಿಒಗೂ ಕೊಡ್ತಾ ಇದ್ದೀವಿ. ಏಕೆಂದರೆ ನಮಗೆ ಬಾಡಿಗೆ ಗಾಡಿ, ಟೂ ವೀಲರು, ದ್ವಿಚಕ್ರ ವಾಹನವನ್ನು ಬಿಟ್ಟು ಬಾಡಿಗೆ ಇಲ್ದಂಗೆ ಕಷ್ಟ ಅನುಭವಿಸ್ತಾ ಇದ್ದೀವಿ ಆಟೋ ಡ್ರೈವರ್ಗಳು. ಎಲ್ಲಂದ್ರೆ ಅಲ್ಲಿ ಬಸ್ ಫ್ರೀ ಇದೆ, ಟೂ ವೀಲರು ಬಿಟ್ಟಿದ್ದಾರೆ, ಅನ್ಲಿಮಿಟೆಡ್ ಟೂ ವೀಲರ್ಗಳನ್ನ ಬಿಟ್ಟಿದ್ದಾರೆ, ಸಾರಿಗೆ ಬಸ್ಗಳನ್ನ ಬಿಟ್ಟಿದ್ದಾರೆ.
ಸಾರಿಗೆ ಬಸ್.
ಹಾಗಾಗಿ ನಮಗೆ ಜೀವನ ಮಾಡಲು ಆಟೋ ಡ್ರೈವರ್ ಚಾಲಕರಿಗೂ ಹಾಗೂ ಮಾಲೀಕರಿಗೂ ತುಂಬ ಕಷ್ಟ ಆಗಿದೆ. ಇದನ್ನು ಸ್ಪಂದಿಸಿ ನಮಗೆ ಡಿಸಿ ಅವರು ಹಾಗೂ ಎಸ್ಪಿ ಅವರು, ಆರ್ಟಿಒ ಅವರು ಮೂರು ಜನನು ಈ ಟೂ ವೀಲರ್ ಬೈಕನ್ನು ಈ ನಗರದಲ್ಲಿ ಇದೇ ಈ ಕ್ಷಣದಲ್ಲಿ ನಿಲ್ಲಿಸಬೇಕು, ಅದಕ್ಕೆ ಲೈಸೆನ್ಸ್ ಕೊಡಬಾರ್ದು ಅಂತ ನಾವು ಆಟೋ ಚಾಲಕರು ಮಾಲೀಕರು ಮನವಿ ಮಾಡ್ಕೊಳ್ತೀವಿ.
Chikmagalur ನಗರದಲ್ಲಿ.
ಹಾಗೇನೆ ನಂಬರ್ ಪ್ಲೇಟಿಗೆ ನಮಗೆ ಕಾಲಾವಕಾಶ ಕೊಡಬೇಕು. ಈ ನಂಬರ್ ಪ್ಲೇಟನ್ನು ಮಾಡಲು ಬಾಡಿಗೆ ಇಲ್ದಲೆ ಜೀವನ ಸಾಗಿಸಲು ತುಂಬಾ ಕಷ್ಟ ಆಗಿದೆ. ಮಕ್ಕಳನ್ನು ವಿದ್ಯಾಭ್ಯಾಸ ಮಾಡಿಸಲು ಕಷ್ಟ ಆಗ್ತಾ ಇದೆ. ಹಾಗಾಗಿ ಇದನ್ನು ಸ್ಪಂದಿಸಿ ನಮಗೆ ಸಹಕಾರ ಮಾಡಬೇಕಂತ ಡಿಸಿ ಅವ್ರ ಹತ್ರ, ಎಸ್ಪಿ ಅವ್ರ ಹತ್ರ ಹಾಗೂ ಆರ್ಟಿಒ ಇನ್ಸ್ಪೆಕ್ಟರ್ಗಳ ಹತ್ರ ನಾವು ಮನವಿ ಮಾಡ್ಕೊಂಡಿದ್ದೀವಿ.
ಇಲ್ಲಿ SP ಆಫೀಸಲ್ಲಿ ಸೇರಿ ಬಂದಿರೋ ವಿಷಯ ಏನಂದ್ರೆ, ಈ ದಿನ ನಮಗೆ HSRP number plate ಎಂಬುದಾಗಿ ಗೌರ್ಮೆಂಟು ಕಡ್ಡಾಯವಾಗಿ ಹಾಕಲೇಬೇಕು ಎಂಬುದಾಗಿ ಒಂದು ನಿಬಂಧನೆಗಳನ್ನು ಹೊರಡಿಸಿದ್ದಾರೆ. ಮತ್ತು ಈ ತಿಂಗಳ 17ನೇ ತಾರೀಕಿಗೆ ಕೊನೆಯ ಗಡುವು ಎಂಬುದಾಗಿ ಕೂಡ ತಿಳಿಸಿದ್ದಾರೆ. ಈ Chikmagalur ನಗರದಲ್ಲಿ 2,500 ಆಟೋ ಓಡ್ತಿತ್ತು. ಈಗಾಗಲೇ ಸಾರಿಗೆ ಬಸ್ಸು ಮತ್ತು ರ್ಯಾಪಿಡ್ ಬೈಕ್ಗಳನ್ನು ಬಿಟ್ಟಿರೋದ್ರಿಂದ ನಮ್ಮ ಆಟೋ ಚಾಲಕರು ಮಾಲೀಕರುಗಳು ಜೀವನ ನಡೆಸೋದೇ ಕಷ್ಟ ಆಗಿದೆ. 100 ರೂಪಾಯಿ ಬಾಡಿಗೆ ಹೊಡ್ಕೊಂಡು ಹೋಗ್ಬೇಕಂದ್ರೆ ಒಂದು ದಿನ ಎಲ್ಲ ಬಸ್ ಸ್ಟ್ಯಾಂಡ್ ಹತ್ರ ಕಾದು ಹೋಗ್ಬೇಕಾಗಿದೆ. ಬಾಡಿಗೆ ಕೂಡ ಕಡಿಮೆ ಆಗಿದೆ. ಗೌರ್ಮೆಂಟು ಫ್ರೀ ಬಸ್ ಬಿಟ್ಟಿರೋದ್ರಿಂದ ಕೂಡ ಆಟೋ ಚಾಲಕರಿಗೆ ತುಂಬಾ ತೊಂದರೆ ಆಗಿದೆ. ಈ ಮಧ್ಯದಲ್ಲಿ ಈ ನಂಬರ್ ಪ್ಲೇಟನ್ನು ಕೂಡ ಬದಲಾವಣೆ ಮಾಡೋಕ್ಕೆ ಹೇಳಿದ್ದಾರೆ. ಕಾಲಾವಕಾಶ 17ನೇ ತಾರೀಕು ಗಡುವು ಅಂತ ಹೇಳಿ ತಿಳಿಸಿದ್ದಾರೆ. ಆದರೆ ಈಗ ಬಾಡಿಗೆ ಇಲ್ಲದ ಕಾರಣ ಜೀವನ ನಡೆಸೋದೇ ಕಷ್ಟ ಆಗಿದೆ. ಸಂಸಾರ ಸಾಗಿಸೋದೇ ಆಟೋದವರಿಗೆ ಕಷ್ಟ ಆಗಿರೋದ್ರಿಂದ ಈ ನಂಬರ್ ಪ್ಲೇಟನ್ನು ಹಾಕಲು ಮುಂದಿನ ದಿನ ಅಂದರೆ ಇನ್ನೊಂದು 6 ತಿಂಗಳ ಕಾಲ ನಮಗೆ ಕಾಲಾವಕಾಶ ಗಡುವನ್ನು ಕೊಡಬೇಕಾಗಿ ನಾವು ಸರ್ಕಾರಕ್ಕೆ ಮನವಿ ಸಲ್ಲಿಸಿದ್ದೇವೆ.
ಮನವಿ ಸಲ್ಲಿಸುವ ಸಂದರ್ಭದಲ್ಲಿ ಸತೀಶ್, ಆಟೋ ಸತೀಶ್, ಪಾಲಾಕ್ಷಿ, ವಿನಯ್ ಜಿ, ಶಾಹಿದ್, ಅನ್ವರ್ ಹಾಗೂ ಮತ್ತಿತರರು ಉಪಸ್ಥಿತರಿದ್ದರು.